ನಮಗ್ ಮುಂಚೆ ಅವ್ರು ಬರ್ಬೇಕಾಗಿ ಕರ್ತವ್ಯ.
ಯಾರು ಮಾಡಿದ್ರೆ ಅಂತ ನೀವು ಕೇಳಬಾರ್ದು. ವಿಡಿಯೋ ಮಾಡ್ಕೊಳಕ್ ಮಾತಾಡಕ್ ಬರ್ಲಿ. ನೋಡಿ ಇವ್ರೆ, ರೋಡ್ ಹಾಕಿದ್ರೆ ಎಷ್ಟು ಜನ ಸಮಸ್ಯೆ. ಈಗ ನೀವು ನೋಡಿ, ರಸ್ತೆ ತಡೆ ಮಾಡಕ್ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಪರ್ಮಿಷನ್ ಕೊಟ್ಟ ದಯಮಾಡಿ ತೆಗೀರಿ. ಪಬ್ಲಿಕ್ಗೆಲ್ಲ ಇದಾಗುತ್ತೆ. ಈಗ ಅಧಿಕಾರಿಗಳು ಬರ್ತಾರೆ, ತೆಗೀರಿ.
ಸರ್, ಈಗ ಏನ್ ಮಾಡೋದು ಸರ್? ಸರ್ ಬರ್ಲಿ ಸರ್.
ಬರ್ತಾರೆ. ಪೊಲೀಸರು ಇರ್ತಾನ, KRDC ಇರ್ತಾನ? ತಡೀರಿ ಈಗ, ತಡೀರಿ. ಈಗ ನಿಮ್ಮ ಹೋರಾಟ ಪೊಲೀಸರು ವಿರುದ್ಧನ, KRDC ವಿರುದ್ಧನ? ಈಗ ಅವ್ರು ಬರ್ತಾರೆ, ಅವ್ರು ಬಂದವ್ರು ಏನ್ ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ. ನೋಡ್ರಿ, ನಿಮ್ಮ ಹೋರಾಟ ಪೊಲೀಸವರಿಂದ ಏನಾದ್ರು ಸಮಸ್ಯೆ ಆಗಿದ್ರೆ ಹೇಳಿ, ನಾವು ಅಟೆಂಡ್ ಮಾಡ್ತೀವಿ. ಈಗ ನಾವು ಹೇಳ್ತೀವಿ ಕೇಳಿ. KRDC ಎಲ್ಲರೂ ಬರ್ತಾ ಇದಾರೆ, ತಹಶೀಲ್ದಾರ್ ಬರ್ತಾ ಇದಾರೆ. ನೀವು ಅದುವರೆಗೂ ನಿಮ್ದು ಏನು ಸ್ಪೀಚ್ ಇದೆ, ಏನೇನ್ ಸಮಸ್ಯೆ ಇದೆ ಮಾತಾಡ್ತಾ ಇರಿ. ಅವ್ರು ಬಂದ ಮೇಲೆ ಅವ್ರು ನಿಮ್ಗೆ ಏನ್ ಸ್ಪಂದನೆ ಕೊಡ್ತಾರೆ, ಏನ್ ಕೊಡಲ್ಲ, ಆಮೇಲೆ ನಿಮ್ ಹೋರಾಟನ ನೀವ್ ಯಾವ ತರ ಡಿಸೈಡ್ ಮಾಡ್ತೀರಿ ಮಾಡಿ. ದಯಮಾಡಿ ಸಾರ್ವಜನಿಕರು ಏರ್ಪೋರ್ಟ್ಗೆಲ್ಲ ಹೋಗ್ತಾ ಇದ್ರೆ ಅವ್ರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡಿ. ನಿಮ್ಗೆ ಅನುಕೂಲ ಮಾಡ್ಕೊಡೋದಕ್ಕೆ ನೀವು ಮಾಡ್ತಾ ಇದ್ದೀರಿ. ನಾವು ಬೇಡ ಅಂತ ಹೇಳ್ತಿಲ್ಲ. ನೋಡಿ, ಸಾರ್ವಜನಿಕರು.